ಮಾನವೀಯತೆ ಮರೆತ ಸ್ಥಳೀಯ ಆಡಳಿತ, ಪ್ರಾಣಿಗಳಂತೆ ಬದುಕುತ್ತಿರುವ ಪೊನ್ನಂಪೇಟೆ ತಾಲೂಕಿನ ಮತ್ತೂರು ಗ್ರಾಮದ ಗುಂಡಾತ್ಕೊಲ್ಲಿಯ ಅಮಾಯಕರು. ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ನೀಡದ ಸ್ಥಳೀಯ ಆಡಳಿತ, ನಿಮ್ಮ ಈ ರೀತಿಯ ಕಾರ್ಯವೈಖರಿ ನಿಮಗೆ ಶೋಭೆ ತರುತ್ತಾ? ಬಡಜನರ ಸುಂದರ ಬದುಕನ್ನ ಕಿತ್ತುಕೊಂಡು ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ನೀಡದ ಅಧಿಕಾರಿಗಳು. ಪೊನ್ನಂಪೇಟೆಯಿಂದ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿರುವ ಮತ್ತೂರು ಗ್ರಾಮದ ಗುಂಡಾತ್ಕೊಲ್ಲಿಯ ಬಡಜನರ ಪಾಡು ಪ್ರಾಣಿಗಳಿಗಿಂತ ಕಡೆಯಾಗಿದೆ. ನಲವತ್ತಕ್ಕೂ ಹೆಚ್ಚು ವರ್ಷದಿಂದ ಇಲ್ಲಿ ನೆಲೆ ಕಂಡುಕೊಂಡಿರುವ ಹತ್ತಾರು ಕುಟುಂಬಗಳು ಸರ್ಕಾರದ ಯಾವುದೇ ಸೌಲಭ್ಯಗಳು ದೊರಕದೆ ಜಾನುವಾರುಗಳು ಕುಡಿಯುವ ನೀರನ್ನ ಇವರು ಕುಡಿದು ಪ್ಲಾಸ್ಟಿಕ್ ಹೊದಿಕೆಯ ಶೆಡ್ಗಳಲ್ಲಿ ಸುರಿಯುವ ಗಾಳಿ ಮಳೆಯಲ್ಲಿ ಇವರ ಬದುಕು ನಿಜಕ್ಕೂ ಶೋಚನೀಯ. ಕನಿಷ್ಠ ಮೂಲಭೂತ ಸೌಕರ್ಯಗಳು ನೀಡದೆ, ಸರ್ಕಾರದ ಯಾವೊಂದು ಸವಲತ್ತುಗಳು ಸಿಗದೆ, ಚುನಾವಣೆ ಬಂದಾಗ ಓಟ್ಗೋಸ್ಕರ ಬಂದು ನಾಟಕ ಮಾಡಿ ಹೋಗುವಂತಹ ಕಿಂಚಿತ್ತು ಮಾನ ಮರ್ಯಾದೆ ಇಲ್ಲದ ಜನಪ್ರತಿನಿಧಿಗಳಿಗೆ ಏನನ್ನಬೇಕು ತಿಳಿಯದು. ಕೂಡಲೇ ಸ್ಥಳೀಯ ಪಟ್ಟಣ ಪಂಚಾಯಿತಿ ಹಾಗೂ ತಾಲೂಕು ತಹಸೀಲ್ದಾರ್ ಅವರು ಇತ್ತ ಕಡೆ ಕೂಡಲೇ ಗಮನ ಹರಿಸಿ ಇಲ್ಲಿ ನೆಲೆಸಿರುವ ಬಡ ಜನರ ಬದುಕಿಗೆ ನ್ಯಾಯ ದೊರಕಿಸಿಕೊಟ್ಟರೆ ಒಳಿತಾಗಬಹುದು.
ಇಲ್ಲಿ ಚೆಲುವಮ್ಮ ಬಂದು ನಲ್ವತ್ತು ವರ್ಷ ಆಯಿತು. ನಮ್ಮ ಮಕ್ಕಳೆಲ್ಲ ಇಲ್ಲಿ ಹುಟ್ಟು ಬೆಳೆದು ಮದುವೆನೂ ಇಲ್ಲಿ ಆಯಿತು. ನಮಗೆ ಯಾವ ಸೌಕರ್ಯ ಇಲ್ಲಿ ಇಲ್ಲ. ಇಲ್ಲಿ ಓಟುಗಳಿಗೆ ಬರ್ತಾರೆ. ಓಟುಗಳಿಗೆ ಇವತ್ತು ಬ- ಬಂದು ನಾವು ಗ- ಓಟು ಕೊಟ್ಟ ಮೇಲೆ ನಮಗೆ ಅದು ಜಾಗ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗೋದು. ಅಲ್ಲಿಂದ ಹೋ ಗೆದ್ದ ಮೇಲೆ ಯಾರೂ ಇಲ್ಲಿ ಅಧಿಕಾರಿ ಯಾರು ಯಾರೂ ಇಲ್ಲ. ಇನ್ನು I T D P ಅವರು ಬರೋಕಿಲ್ಲ, ರೆವಿನ್ಯೂ ಅವರು ಬರೋಕಿಲ್ಲ. ನಮ್ಮ ಪರಿಸ್ಥಿತಿ ನೋಡಿ ಹೇಗೆ ಉಂಟಂತ. ಈ ನೀ ನೀರಲ್ಲಿ ನಾವು ಎಷ್ಟು ನಲ್ವತ್ತು ವರ್ಷದಿಂದ ನಾವು ಗೋಳು ಬಂದಿದ್ದೀವಿ, ಯಾರೂ ನೋಡ್ತಾ ಇಲ್ಲ. ಹಾಂ, ಈ
ಅರ್ಜಿ ಕೊಟ್ಟು ಅರ್ಜಿ ಕೊಟ್ಟು ಸಾಕಾಗಿದೆ.
ಅರ್ಜಿ ಕೊಟ್ಟು ಅರ್ಜಿ ಕೊಟ್ಟು ಎಲ್ಲ ಸಾಕಿ ಆಗಿದೆ. ಯಾರು ಮಾ ನಮಗೆ ಮಾಡಿ ಕೊಡೋಕಿಲ್ಲ. ಇಲ್ಲಿ ಅಧ್ಯಕ್ಷರು ಬರೋಕಿಲ್ಲ, ಅಧಿಕಾರಿ.
ತಹಸೀಲ್ದಾರಿಗೆ ಅಂತ ಒಂದು ಐವತ್ತು ಸಲ ಹೋಗಿ ಹೇಳಿದ್ದೀನಿ, ಸರ್ ಬನ್ನಿ ಪುಣ್ಣದ ಬನ್ನಿ, ಅಲ್ಲಿ ಒಂದು ಅವರ ಒಂದು ಪರಿಸ್ಥಿತಿ ನೋಡಿ ಪರಿಸ್ಥಿತಿ ನೋಡಿ ಅಂತ ಹೇಳ್ತಾರೆ. ಆದರೂ ಅವರು ಯಾವುದೇ ರೀತಿಯ ಸ್ಪಂದಿಸ್ತಾ ಇಲ್ಲ, ಯಾವ ಕಾರ್ಯನೂ ಮಾಡ್ತಾ ಇಲ್ಲ. ಅಲ್ಲಿ ಆಯ್ತಪ್ಪ, ಹೋಗಪ್ಪ, ಬರ್ತೀನಪ್ಪ, ನಿಲ್ಲಪ್ಪ, ಕೂರಪ್ಪ ಇದೇ ಹೇಳ್ತಾರೆ ಹೊರತು ಇವತ್ತಿಗೂ ಒಂದು ಬಂದು ಇಷ್ಟು ನೋಡಿ ಪೊನ್ನಂಪೇಟೆ ಎಲ್ಲಿದೆ, ಅವ್ರ ತಾಲೂಕು ಆಫೀಸ್ ಎಲ್ಲಿದೆ, ಈ ಈ ಗ್ರಾಮ ಎಲ್ಲಿದೆ, ಒಂದೇ ಒಂದು ಅರ್ಧ ಕಿಲೋಮೀಟ್ರು ಇಲ್ಲ. ಅಲ್ಲಿಗೆ ಒಂದು ಬಂದು ವಿಸಿಟ್ ಮಾಡಲ್ಲ ಅಂದರೆ ಅವರು ತಹಸೀಲ್ದಾರ್ ಆಗಿ ಏನು ಸುಖ, ಒಂದು ಡಿಪಾರ್ಟ್ಮೆಂಟಲ್ಲಿದ್ದು ಏನು ಸುಖ? ಅದೇ ನೋಡಿ, ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದೆ, I D D P ಇದೆ, ಮತ್ತು ಸರ್ವೆ ಸರ್ವೆ ಡಿಪಾರ್ಟ್ಮೆಂಟ್ ಇದೆ. ಯಾರಿಗೂ ಸಹ ಇವರು ಕಣ್ಣಿಗೆ ಕಾಣ್ತಾ ಇಲ್ಲ. ಇಂಥ ಎಷ್ಟೋ ಜನರದ್ದು ಕಷ್ಟಗಳು ನಮ್ಮ ಕೊಡಗಿನಲ್ಲಿ ಮಾತ್ರ ಇರೋದು. ಬೇರೆ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲರಿಗೂ ಎಲ್ಲ ರೀತಿಯ ಸೌಲಭ್ಯಗಳು ಸರ್ಕಾರದಿಂದ ಒದಗಿಸಿ ಅವರೆಲ್ಲರೂ ಚೆನ್ನಾಗಿದ್ದಾರೆ. ಈ ಥರದ ಮನೆ, ಈ ಥರದ ಗುಡಿಸಲಲ್ಲಿ ಯಾರೂ ವಾಸ ಮಾಡ್ತಾ ಇಲ್ಲ. ಆದರೆ ನಮ್ಮ ಕೊಡಗಲ್ಲಿ ಮಾತ್ರ, ನನ್ನ ಈ ಪೊನ್ನಂಪೇಟೆಯಲ್ಲಿ ನನಗೆ ಸರ್ವೆ ಕಾರ್ಯ ಮಾಡಿದಂಥ ಮಾಡಿ ಸಿಕ್ಕಿದಂಥ ಸಂದರ್ಭದಲ್ಲಿ ನಲವ ನಾಲ್ ನಾಲ್ಕು ಸಾವಿರ ಜನ ಇದ್ದಾರೆ. ಈಗ ನಾಲ್ಕು ಸಾವಿರ ನನಗೆ ಸಿಕ್ಕಿದ್ದು, ಆದರೆ ಇನ್ನೂ ಇನ್ನೂ ಹುಡುಕಿದಂಥ ಸಂದರ್ಭದಲ್ಲಿ ಆರು ಸಾವಿರ ಜನ ಆಗ್ಬೋದು. ನಾನು ಸರ್ಕಾರವನ್ನು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಇವರ ಒಂದು.
ಪರಿಸ್ಥಿತಿಯನ್ನು ನೀವು ಖುದ್ದಾಗಿ ಆಲಿಸಿ ಇವರಿಗೆ ಇವರ ಕಷ್ಟಕ್ಕೆ ಒಂದು ಸ್ಪಂದಿಸಿ ಇವರಿಗೆ ಆದಷ್ಟು ಬೇಗ ಒಂದು ಸೂರನ್ನು ಒದಗಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನ ದಯವಿಟ್ಟು ಕೇಳ್ಕೊತಾ ಇದ್ದೀನಿ. ನನ್ನ ಒಂದು ಅಭಿಯಾನ ಜೀವಕ್ಕೊಂದು ಸೂರು ಜೀವನಕ್ಕೊಂದು ಊರು ಅಂತ ಒಂದು ಅಭಿಯಾನ ಮಾಡ್ತಾ ಇದ್ದೀನಿ. ಈ ಅಭಿಯಾನದಲ್ಲಿ ನಾನು ಯಶಸ್ವಿ ಆಗಬೇಕು. ತಾವು ದಯವಿಟ್ಟು ಇವರಿಗೊಂದು ಸಹಕಾರವನ್ನು ಕೊಟ್ಟು ನೀವು ನೀವು ಬಂದು ಒಂದು ಸಹಕಾರ ಕೊಟ್ಟು ಇವ್ರನ್ನ ಒಂದು ಇವರ ಜೀವನಕ್ಕೆ ಒಂದು ಹಸನ್ಮುಖವಾಗಿ ಒಂದು ಜೀವನವನ್ನು ರೂಪಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ.
ಓಟು ಕೇಳೋಕ್ಕೆ ನಮ್ಮ ಇವರು ಬಂದರು, ಯಾರೋ ನಮ್ಮ ಕೊಳ್ಳೆರ ಭಾರತಿ ಅವರು ಬಂದಿದ್ದರು. ಅವರು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಈ ಕಡೆ ತಿರುಗಿ ನೋಡೋಕ್ಕಿಲ್ಲ. ಓಟಿಗೆ ಮಾತ್ರ ಓಡಿ ಓಡಿ ಬರ್ತಾರೆ. ನಾವು ಓಟ್ ಹಾಕಿ ಅವ್ರನ್ನ ಗೆಲ್ಲಿಸೋದು. ನಮಗೆ ಇದುವರೆಗೆ ಯಾವ ಮ- ಇದು ನಮಗೆ ಮಾಡಿಕೊಟ್ಟಿಲ್ಲ ಸೌ ಸೌಲಭ್ಯ.
ಸೌಲಭ್ಯ
ನೀರಲ್ಲಿ ನಾವು ಹೇಗೆ ನಾವು ಈ ಪರಿಸ್ಥಿತಿ ನಾವಿರೋದು?
ಜೀವನ ಮಾಡೋದು.
ಹ? ಹ? ಬಾವಿಯಲ್ಲಿ ನೀರು, ಬೇಸಿಗೆಯಲ್ಲಿ ನೀರು ಇರ-
ಅಂತ ನಾವು ಇಲ್ಲಿ ನಲ್ವತ್ತು ನಲ್ವತ್ತೈದು ವರ್ಷ ಆಯಿತು, ಆದರೂ ನಮಗೆ ಇಲ್ಲಿ ಯಾವ ಸೌಲಭ್ಯನೂ ಆಗಿಲ್ಲ. ಮೀಟಿಂಗ್ಗೆ ಮೀಟಿಂಗ್ ಮೀಟಿಂಗ್ ಅಂತ ಓಡಾಡಿ ಓಡಾಡಿ ಇನ್ನೂ ಏನೂ ವ್ಯವಸ್ಥೆ ಆಗಿಲ್ಲ ನಮಗೆ. ಈಗ ನಾವು ಈ ಪರಿಸ್ಥಿತಿಲಿ ಇದ್ದೀವಿ. ಸರ್ಕಾರದವರು ನಮಗೆ ಏನಾದರೂ ಮನೆ ಕಟ್ಕೊಡೋ ವ್ಯವಸ್ಥೆ ಮಾಡಿಕೊಡ್ಬೇಕು.
ನೀವು ಕುಡಿಯೋ ನೀರಿಗೆಲ್ಲ ಏನು ಯಾವ ಥರ ಮಾಡೋದು ನೀವು? ಇಲ್ಲಿ ಎಲ್ಲ ಕುಡಿಯೋದಾಗಿದೆಯಲ್ಲ ನೀರು?
ಕುಡಿಯೋ ನೀರಿಗೆ ಒಂದು ಸಣ್ಣ ಬಾವಿ ತಗೊಂಡಿದ್ದೀವಿ.
ಹಾಂ
ಅದರಲ್ಲಿ ಬೇಸಿಗೆಗಾಲ ಬಂದರೆ ನೀರೇ ಸಿಗೋದಿಲ್ಲ.
ಹಾಂ.
ಈಗ ಮಳೆಗಾಲ ಅಂತ ಸ್ವಲ್ಪ ನೀರು ಸಿಗ್ತಾ ಇದೆ.
ಈಗ ನಿಮಗೆ ಎಲೆಕ್ಷನ್ಗೆ ಓಟ್ ಕೇಳಕ್ಕೆ ಬರ್ತಾರಲ್ಲ, ಅಲ್ಲಮ್ಮ, ಎಲೆಕ್ಷನ್ಗೆ ಓಟ್ ಕೇಳಕ್ಕೆ ಬರ್ತಾರಲ್ಲ, ಏನು ಹೇಳ್ತಾರೆ ನಿಮಗೆ ಅವರು?
ನೀರು ನೀರು ಅಷ್ಟು ಚೆನ್ನಾಗಿಲ್ಲ. ಓಟ್ ಕೇಳಕ್ಕೆ ಬರ್ತಾರೆ, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಓಟ್ ಕೇಳ್ಕೊಂಡು ಹೋದ್ಮೇಲೆ ಈ ಕಡೆ ತಲೆನೇ ಹಾಕೋದಿಲ್ಲ.
ಹ್ಞೂ ಹ್ಞೂ.
ನಾವೇನು ಮಾಡೋಕ್ಕಾಗ್ತದೆ?
ಈಗ ಆ ಥರ ಬರೋರಿಗೆ ಏನು ಹೇಳ್ತೀರಾ ಮುಂದೆ ಬರೋರಿಗೆ?
ಮುಂದೆ ಈ ಈ ವರ್ಷ ಯಾರಿಗೂ ಓಟ್ ಆಗೋದಿಲ್ಲ.
ಈಗ ಇನ್ನು ಮುಂದೆ ಓಟಿಗೆ ಬಂದರೆ ನಾವು ಯಾರು ಓಟ್ ಹಾಕೋದಿಲ್ಲ.
ಬಹಿಷ್ಕಾರ ಮಾಡ್ತೀವಿ.
ಇದುವರೆಗೆ ಯಾರಾದರೂ ಬಂದಿದ್ದಾರಾ? ಎಸ್, ಇಲ್ಲಿ ತಹಸೀಲ್ದಾರ್ ಅವರು ಯಾರಾದರೂ ಬಂದಿದ್ದಾರಾ?
ಯಾರು ಬಂದಿಲ್ಲ, ಯಾರು ಬಂದಿಲ್ಲ,
ಯಾರು ಬಂದಿಲ್ಲ.
ಇದುವರೆಗೆ ಯಾರು ಬಂದಿಲ್ಲ.
ಓಟ್ ಕೇಳ್ಕೊಂಡು ಹೋಗಿ ಆದ್ಮೇಲೆ ಯಾರು ಈ ಕಡೆ ತಲೆ ಹಾಕಿಲ್ಲ,
ತಹಸೀಲ್ದಾರ್ ಬಂದೇ ಇಲ್ಲ.
ಈಗ ತಹಸೀಲ್ದಾರನು
ತಹಸೀಲ್ದಾರು ಸಹ ಬಂದಿಲ್ಲ,
ಯಾರು ಬಂದಿಲ್ಲ.
ಬಂದಿಲ್ಲ.
ಪ ಹಾಂ
ಸರ್ವೆ ಅವರು ಸರ್ವೆ ಮಾಡುವ ಬಂದವರು
I D D P ಅವರು ಬಂದಿಲ್ಲ, ಪಿ ಡಿ ಅವರು ಸಹ ಬಂದಿಲ್ಲ.
ನಮಗೆ ಅರ್ಜಿ ಕೊಟ್ಟು ಅರ್ಜಿ ಅರ್ಜಿ ಕೊಟ್ಟು ಸಾಕಾಗಿ ಹೋಯ್ತು.
ಅಲ್ಲಿಂದ ಬಂದೇ ಇಲ್ಲ.
ಗ್ರಾ ಪಂಚಾಯತಿಯವರು ಯಾರೂ ಬಂದಿಲ್ಲ.
ಯಾರು ಬಂದಿಲ್ಲ ಅಂತ.
ಪಂಚಾಯತಿ ಅವರು ಬಂದಿಲ್ಲ, ಯಾರು ಬಂದಿಲ್ಲ.
ಇನ್ನು
ಈಗ ಕೊನೆಯದಾಗಿ ಏನು ಹೇಳ್ತೀರಾ ನೀವೀಗ ಆ ಅಧಿಕಾರಿಗಳಿಗೆ? ಏನು ನಿಮಗೊಂದು ಸವಲತ್ತು?
ಅಧಿಕಾರಿಗಳು ಇಲ್ಲಿ ಬಂದು ನಮ್ಮ ಈ ಪರಿಸ್ಥಿತಿನ ನೋಡ್ಬಿಟ್ಟು ನಮಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು.
ಮನ ಮನ ಮಾಡೋದು.
ಅದು ಅಲ್ಲದೆ ನಮ್ಮ ಇಲ್ಲಿ ಆ, ಗೃಹಲಕ್ಷ್ಮಿ ಬಿಡ್ತಾ ಇಲ್ಲ, ಆ, ಗೃಹಲಕ್ಷ್ಮಿ ಬಿಡ್ತಾ ಇಲ್ಲ. ಆ, ನಾವು ಅರ್ಜಿ ಕೊಟ್ಟು ಕೊಟ್ಟು ನಮಗೆ ಸಾಕಾಗಿದೆ.
ಈಗ ನಿಮಗೆ ಗೃಹಲಕ್ಷ್ಮಿದು ಏನು ಹಣ ಬರ್ತಾ ಇಲ್ಲ?
ಇಲ್ಲ ಇಲ್ಲ, ಯಾವ ಇದು ಬಂದಿಲ್ಲ ನಮಗೆ.
ನೀವು ಅದಕ್ಕಿರೋ ಎಲ್ಲ ಕೊಟ್ಟಿದ್ದೀರಾ?
ಎಲ್ಲ ಕೊಟ್ಟಿದ್ದೀವಿ.
ಅರ್ಜಿ ಎಲ್ಲ ಕೊಟ್ಟಿದ್ದಾರೆ, ಇನ್ನು ಯಾರಿಗೇನು ಬಂದಿಲ್ಲ.
ಹಾಂ ಹಾಂ. ಎಷ್ಟು ಎಷ್ಟು ಟೈಮ್ ಆಯಿತು ಕೊಟ್ಟು, ಅರ್ಜಿ ಕೊಟ್ಟು?
ಈಗ ಒಂದು ತಿಂಗಳು ಆಯಿತು, ಅದು ಒಂದು ಸರಿ ಮೂರು ತಿಂಗಳು ಆಯಿತು
ಅರ್ಜಿ ಕೊಟ್ಟರು ಒಂದು.
ಮೂರು ತಿಂಗಳಾಯಿತು, ಇನ್ನೂ ಬಂದಿಲ್ಲ.
ಕೊಟ್ಟು, ಎರಡು ಎರಡು ಸರಿ ಕೊಟ್ಟಾಯಿತು.
ಹ್ಞೂ ಹ್ಞೂ.
ಹಾಂ, ಇಲ್ಲಿ ಪೊನ್ನಂಪೇಟೆ ಬ್ಯಾಂಕಿಗೆ.
ಎಲ್ಲಿ ಕೊಟ್ಟಿದ್ದೀರಿ? ಹಾಂ ಹಾಂ.
ಹಾಂ ಹಾಂ, ಅರದಲ್ಲಿ ನಿಗ.
ಬಂದು.
ಮೊನ್ನೆ ಮಳೆಗೆಲ್ಲ ಫುಲ್ ನೀರು, ಹ್ಮ್ ಮನೆ ಒಳಗೆಲ್ಲ ಸೋರೋದು. ಅವರು ಈಗ ಸಿಮೆಂಟ್ ಹಾಕ್ಬಿಟ್ಟಿದ್ದಾರೆ. ಹ್ಮ್ ಹ್ಮ್ ಅದೇ ಜಲ ಬರುತ್ತಂತ. ಎಲ್ರಿಗೂ ನಮಸ್ಕಾರ. ನಾನು ನನ್ನ ಹೆಸರು ಜಗದೀಶ್ ಅಂತ ಹೇಳ್ಬಿಟ್ಟು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಈ ಒಂದು ಪೊನ್ನಂಪೇಟೆ ತಾಲೂಕಲ್ಲಿ ಸುಮಾರು ಒಂದು ನಾಲ್ಕು ಸಾವಿರ ಜನ ಈ ಥರದ ನಿರಾಶ್ರಿತರನ್ನ ಗುರ್ತು ಮಾಡಿ ನಾವು ಎಲ್ಲೆಲ್ಲಿ ಸರ್ವೆ ಕಾರ್ಯವನ್ನು ನಡೆಸಿದ್ದೀವಿ ಅಲ್ಲೆಲ್ಲ ಬರೀ ಇದೇ ಪರಿಸ್ಥಿತಿ ಆಗ್ತಾ ಇದೆ. ಈಗ ನಾವು ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ನೋಡಿ, ಈಗ ನಾನು ಸರ್ವೆ ಮಾಡಿದಂಥ ಸಮಯದಲ್ಲಿ ಇವರು ಸಿಕ್ಕಿದ್ದಾರೆ. ಇಲ್ಲಿ ಇವರು ಒಂದು ಸುಮಾರು ಒಂದು ನಲವತ್ತು ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ನನ್ನ ಒಂದು ಅವಧಿಯಲ್ಲಿ ನಾನು ಇಲ್ಲಿಗೆ ಬಂದು ಇವರು ಪರಿಚಯ ಆದ ನಂತರ ಇಲ್ಲೆಲ್ಲ ಬಂದು ನೋಡಿದ ನಂತರ ನಾನು ಪ- ಪ್ರತಿಯೊಂದು ಅಧಿಕಾರಿಗಳನ್ನು ನಾನು ಮೀಟ್ ಆಗಿದ್ದೀನಿ. I D D P ಅವ್ರನ್ನ ಮೀಟ್ ಆಗಿದ್ದೀನಿ, ಪಟ್ಟಣ ಪಂಚಾಯತಿ ಅವ್ರನ್ನ ಮೀಟ್ ಆಗಿದ್ದೀನಿ, ಹಾಗೆ ತಹಸೀಲ್ದಾರ್ನ ಸಹ ಮೀಟ್ ಆಗಿದ್ದೀನಿ. ಅವರ ಪರಿಸ್ಥಿತಿನ ಒಂದು ಸಲ ಬಂದು ಕಣ್ತುಂಬ ನೋಡಿ ಅಂತ ಸಹ ಹೇಳಿದ್ದೀನಿ. ಆದರೆ ಇದುವರೆಗೂ ತಹಸೀಲ್ದಾರ್ ಆಗಲಿ ಯಾರಾಗಲಿ ಯಾವ ಅಧಿಕಾರಿನೂ ನಾನು ನಾನು ತಿಳಿದ ಮಟ್ಟಿಗೆ ಯಾರೂ ಬರಲಿಲ್ಲ. ಯಾವ ಇವರ ಒಂದು ಈ ಜೀವನಕ್ಕೆ ಯಾವ ಯಾರು ಯಾವುದೇ ರೀತಿಯಾದ ಸ್ಪಂದನ ಸ್ಪಂದಿಸ್ತಾ ಇಲ್ಲ. ನಾನು ಕೇಳೋದಿಷ್ಟೇ, ಇವರಿಗೆ ಸರ್ಕಾರಕ್ಕೆ ಎಲ್ಲರಿಗೂ ಅಷ್ಟೇ ಹೇಳೋದು, ಸರ್ಕಾರ ಇವರು ಓಟ್ ಬೇಕು, ಆದರೆ ಇವ್ರನ್ನ ಜೀವನ ಒಂದು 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 ಒಳ್ಳೆಯ ಒಂದು ಉತ್ತಮ ಒಂದು ಅವಸ್ಥೆ ಮಾಡಲಿಕ್ಕೆ ಇವ್ರ ಕೈಲಿ ಆಗೋದಿಲ್ವಾ? ಯಾವ ಡಿಪಾರ್ಟ್ಮೆಂಟಿಂದನೇ ನಮಗೆ ಮೋಸ ಆಗ್ತಾ ಇದೆ ನೋಡಿ. ಇದು ಎಪ್ಪತ್ನಾಲ್ಕು ಬಾರ್ ಒಂದು ಮತ್ತೂರು ಪೈಸರಿಗೆ ಸೇರ್ಕೊಂಡಿರುವಂಥ ಜಾಗ. ಈ ಜಾಗದ ಸರ್ವೆ ಕಾರ್ಯ ನಡೆಸಿದ್ದೀವಿ. ಈ ಸರ್ವೆ ಈ ಸರ್ವೆಯಲ್ಲಿ ನಮಗೆ ಸಿಕ್ಕಂಥದ್ದು ಸರ್ವೆ ಕುಚಲ ಅಂತ ಹೇಳುವವರು ನಮಗೆ ಮೋಸ ಮಾಡಿಬಿಟ್ರು. ಅದು ಏನಂತ ಹೇಳಿದ್ರೆ, ಈ ಎಪ್ಪತ್ನಾಲ್ಕು ಬಾರ್ ಒಂದು ಇದು ಸರ್ಕಾರದ ಜಾಗ, ಇಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳಿದ್ರು. ಆದರೆ ನಾವು ಖಾಸಗಿಯಾಗಿ ಹೋಗಿ ಒಂದು ಈ ಜಾಗದ ಒಂದು ಸರ್ವೆ ಕಾರ್ಯ ನಡೆಸಿದಂಥ ಸಂದರ್ಭದಲ್ಲಿ ಎಪ್ಪತ್ನಾಲ್ಕು ಬಾರ್ ಒಂದು ಕಡಂಗ, ಸರ್ಕಾರದ ಕಡಂಗ ಅಂತ ಬಂದಿದೆ. ಅದು ಪ ಪ್ರತಿಯೊಂದು ಡಾಕ್ಯುಮೆಂಟ್ಸು ನನ್ನ ಹತ್ರ ಇದೆ. ದಯವಿಟ್ಟು ಈ ಒಂದು ಅರ್ಥವ್ಯವಸ್ಥೆಗೆ ನಾನು ಹೇಳ್ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವರ ಒಂದು ಈ ವ್ಯವಸ್ಥೆಗೆ ಸರ್ಕಾರ ದಯವಿಟ್ಟು ಸ್ಪಂದಿಸಿ ಇಂಥ ಒಂದು ಪರಿಸ್ಥಿತಿಯನ್ನು ಇವರು ಇಂಥ ಒಂದು ಪರಿಸ್ಥಿತಿಯಲ್ಲಿ ಈಗಲೂ ಬದುಕಬೇಕಾ? ನಮ್ಮ ಜಗತ್ತು ಆಧುನಿಕವಾಗಿ ಬೆಳೆದಿದೆ, ತುಂಬ ಸ್ಪೆಷಲಿಸ್ಟ್ಗಳಿವೆ, ಸರ್ಕಾರದಿಂದ ಎಷ್ಟೆಷ್ಟೋ ಬೆನಿಫಿಟ್ಸ್ಗಳಿವೆ, ಆದರೂ ಯಾವುದೂ ಇವ್ರಿಗೆ ಸಿಗ್ತಾ ಇಲ್ಲ. ಯಾಕೆ? ಆ ತಹಸೀಲ್ದಾರಿಗೆ ಅಂತ ಒಂದು ಐವತ್ತು ಸಲ ಹೋಗಿ ಹೇಳಿದ್ದೀನಿ, ಸರ್ ಬನ್ನಿ ಪುಣ್ಣದ ಕೊಲ್ಲಿಗೆ ಬನ್ನಿ, ಅಲ್ಲಿ ಒಂದು ಅವರ ಒಂದು ಪರಿಸ್ಥಿತಿ ನೋಡಿ ಪರಿಸ್ಥಿತಿ ನೋಡಿ ಅಂತ ಹೇಳ್ತಾರೆ. ಆದರೂ ಅವರು ಯಾವುದೇ ರೀತಿಯ ಸ್ಪಂದಿಸ್ತಾ ಇಲ್ಲ, ಯಾವ ಕಾರ್ಯನೂ ಮಾಡ್ತಾ ಇಲ್ಲ. ಅಲ್ಲಿ ಆಯ್ತಪ್ಪ ಹೋಗಪ್ಪ ಬರ್ತೀನಪ್ಪ ನಿಲ್ಲಪ್ಪ ಕೂರಪ್ಪ ಇದೇ ಹೇಳ್ತಾರೆ ಹೊರತು ಇವತ್ತಿಗೂ ಒಂದು ಬಂದು ಇಷ್ಟು ನೋಡಿ ಪೊನ್ನಂಪೇಟೆ ಎಲ್ಲಿದೆ, ಅವ್ರ ತಾಲೂಕು ಆಫೀಸ್ ಎಲ್ಲಿದೆ, ಈ ಈ ಗ್ರಾಮ ಎಲ್ಲಿದೆ, ಒಂದೇ ಒಂದು ಅರ್ಧ ಕಿಲೋಮೀಟ್ರು ಇಲ್ಲ. ಅಲ್ಲಿಗೆ ಒಂದು ಬಂದು ವಿಸಿಟ್ ಮಾಡಲ್ಲ ಅಂದ್ರೆ ಅವರು ತಹಸೀಲ್ದಾರ್ ಆಗಿ ಏನು ಸುಖ, ಒಂದು ಡಿಪಾರ್ಟ್ಮೆಂಟಲ್ಲಿ ಇದ್ದು ಏನು ಸುಖ?
ಅದೇ ನೋಡಿ, ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದೆ, I D D P ಇದೆ, ಆ, ಮತ್ತೆ ಸರ್ವೆ ಸರ್ವೆ ಡಿಪಾರ್ಟ್ಮೆಂಟ್ ಇದೆ. ಯಾರಿಗೂ ಸಹ ಇವರು ಕಣ್ಣಿಗೆ ಕಾಣ್ತಾ ಇಲ್ಲ. ಇಂಥ ಎಷ್ಟೋ ಜನರದ ಕಷ್ಟಗಳು ನಮ್ಮ ಕೊಡಗಿನಲ್ಲಿ ಮಾತ್ರ ಇರೋದು. ಬೇರೆ ಮನೆ ಈ ಥರದ ಗುಡಿಸಲಲ್ಲಿ ಯಾರೂ ವಾಸ ಮಾಡ್ತಾ ಇಲ್ಲ. ಆದರೆ ನಮ್ಮ ಕೊಡಗಲ್ಲಿ ಮಾತ್ರ. ನನ್ನ ಈ ಪೊನ್ನಂಪೇಟೆಯಲ್ಲಿ ನನಗೆ ಸರ್ವೆ ಕಾರ್ಯ ಮಾಡಿದಂಥ ಮಾಡಿ ಸಿಕ್ಕಿದಂಥ ಸಂದರ್ಭದಲ್ಲಿ ನಲವ ನಾಲ್ ನಾಲ್ಕು ಸಾವಿರ ಜನ ಇದ್ದಾರೆ. ಈಗ ನಾಲ್ಕು ಸಾವಿರ ನನಗೆ ಸಿಕ್ಕಿದ್ದು, ಆದರೆ ಇನ್ನೂ ಇನ್ನೂ ಹುಡುಕಿದಂಥ ಸಂದರ್ಭದಲ್ಲಿ ಆರು ಸಾವಿರ ಜನ ಆಗ್ಬೋದು. ನಾನು ಸರ್ಕಾರವನ್ನು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಇವರ ಒಂದು ಆ, ಪರಿಸ್ಥಿತಿಯನ್ನು ನೀವು ಖುದ್ದಾಗಿ ಆಲಿಸಿ, ಇವರಿಗೆ ಇವರ ಕಷ್ಟಕ್ಕೆ ಒಂದು ಸ್ಪಂದಿಸಿ, ಇವರಿಗೆ ಆದಷ್ಟು ಬೇಗ ಒಂದು ಆ, ಸೂರನ್ನು ಒದಗಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನ ದಯವಿಟ್ಟು ಕೇಳ್ಕೊತಾ ಇದ್ದೀನಿ. ನನ್ನ ಒಂದು ಅಭಿಯಾನ ಜೀವಕ್ಕೊಂದು ಸೂರು ಜೀವನಕ್ಕೊಂದು ಊರು ಅಂತ ಒಂದು ಅಭಿಯಾನ ಮಾಡ್ತಾ ಇದ್ದೀನಿ. ಈ ಅಭಿಯಾನದಲ್ಲಿ ನಾನು ಯಶಸ್ವಿ ಆಗಬೇಕು. ತಾವು ದಯವಿಟ್ಟು ಇವರಿಗೊಂದು ಸಹಕಾರವನ್ನು ಕೊಟ್ಟು, ನೀವು ನೀವು ಬಂದು ಒಂದು ಸಹಕಾರ ಕೊಟ್ಟು ಇವ್ರನ್ನ ಒಂದು ಆ, ಇವರ ಜೀವನಕ್ಕೆ ಒಂದು ಹಸನ್ಮುಖವಾಗಿ ಒಂದು ಜೀವನವನ್ನು ರೂಪಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ.